ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಲಿಂಗಾಯತ ದೊಡ್ಡಲ್ಲಿ ಇದ್ದೀವಿ. ಸೊ ನಮ್ಮ ಜೊತೆ ಇವತ್ತು ದೀಪ ಅವರಿದ್ದಾರೆ. ಅವರು ಸುಮಾರು 50 ಎಳಗ ಸಾಕಿದ್ದಾರೆ. ಸುಮಾರು 7-8 ವರ್ಷದಿಂದ ಸಾಕಾಣಿಕೆ ಮಾಡ್ಕೊ ಬಂದಿದ್ದಾರೆ. ಬಕ್ರೀದ್ ಸ್ಪೆಷಲ್ಲು ಮರಿ ಸಾಕಿದ್ದೀರಿ. ಸೊ ಬಕ್ರೀದ್ ಸ್ಪೆಷಲ್ಲು
ಹೌದು ಸರ್, ದೀಪು ಅಂತ ಸರ್. ನಮ್ಮೂರ ಹೆಸರು ಕೃಷ್ಣರಾಜಪುರ ಮತ್ತು ಲಿಂಗಾಯತ ದೊಡ್ಡಿ ಅಂತಾರೆ. ರಾಮನಗರದಿಂದ ಒಂದು 5 ಕಿಲೋಮೀಟ್ರ್ ಆಯ್ತದೆ. ನಾವು ಒಂದು 30 ಎಳಗ ಟಗರು ಸಾಕಿ ಸರ್, ಬಕ್ರೀದ್ ಸ್ಪೆಷಲು. ಇವು ಒಂದು 70 kgಯಿಂದ 90 kg live weight ಅಲ್ಲವೆ. ಸ್ಟಾರ್ಟಿಂಗ್ ಪ್ರೈಸು 35,000ದಿಂದ 42,000 ಗಂಟು ಐತೆ ಸರ್ ನಮ್ಮತವು. ಏನಪ್ಪ ನಮ್ಮ ಮರಿ ತೊಗೊಂಡ್ರೆ ಬಕ್ರೀದ್ 3 ದಿವಸ ಹಬ್ಬ ಗಂಟು ಸಾಕಿ ಫ್ರೀ ಕೊಡ್ತೀವಿ, ಯಾವುದೇ ಥರದ ಚಾರ್ಜಸ್ ಆಗಲ್ಲ. ಬಂದು ಒಂದು ಸತಿ ನಮ್ಮ ಫಾರಂ ವಿಸಿಟ್ ಮಾಡಿ, ನಮ್ಮ ಮರಿ ತುಂಬ ಕ್ವಾಲಿಟಿ ಇದಾವೆ, ತುಂಬ ಚೆನ್ನಾಗವೆ. ದಯವಿಟ್ಟು
ಸಾಕಾಣಿಕೆ ಎಲ್ಲ ಯಾವ ಥರ ಮಾಡ್ತೀರಾ ಮತ್ತು ಎಷ್ಟೆಷ್ಟು ವೆಯ್ಟ್ ಇದೆ ಸರ್ ಒಂದೊಂದು?
ವೆಯ್ಟು 70ರಿಂದ 85, 90 ಗಂಟೆ ವಯಸ್ಸು.
ಹ್ಞೂ ಹ್ಞೂ ಸೊ ಸಾಕಾಣಿಕೆ ಎಲ್ಲ ಯಾವ ಥರ ಇರುತ್ತೆ, ಯಾವ ಥರ ಸರ್?
ಸಾಕಾಣಿಕೆ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಕ್ವಾಲಿಟಿ ಮರಿಗಳು ಎಲ್ಲ ಬಕ್ರೀದ್ಗೆ ಅಂತಲೇ ತಂದು 10 ತಿಂಗಳು ಒಳ್ಳೆ ಕ್ವಾಲಿಟಿ ಮರಿನ ತಂದು ಚೆನ್ನಾಗಿ ಸಾಕಿದ್ದೀವಿ ಸರ್.
ಸರ್ ಇವಾಗ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ? ಸೊ ನಿಮ್ಮದು ಅನುಭವ ಯಾವ ಥರ ಇದೆ ಸರ್ ಇವಾಗ?
ನಮ್ಮದು ಸುಮಾರು 8 ವರ್ಷದಿಂದ ಸಾಕ್ತಾಯಿದ್ದೀವಿ ಸರ್ ಇಲ್ಲಿ.
ಹ್ಞೂ ಹ್ಞೂ
ಇದು ಮೇವುಗಳು ಬಂದು ಬೆಳಗ್ಗೆ ಕೈ ತಿಂಡಿ ಕಡಲೆ ಹುಟ್ಟು ಚಕ್ಕೆ ಬೂಸ ಕೊಡ್ತೀವಿ, ಸಾಯಂಕಾಲ ಮುಸ್ಕಿನ ಜೋಳ ಕೊಡ್ತೀವಿ. ಮಾಮೂಲಿ ಮೇವು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ 9 ಗಂಟೆ ಗಂಟ ಒಂದು 5-6 ಟೈಮ್ ಕೊಡ್ತೀವಿ. ಸಾಕಾಣಿಕೆ ಎಲ್ಲ ಇದಾಗೈತೆ ಸರ್. ಮಧ್ಯಾಹ್ನ ಒಂದು ಟೈಮು 1:30 2 ಗಂಟೆಗೆ ಕಡಲೆಕಾಯಿ ಹಿಂಡಿ ನೀರು ಕೊಡ್ತೀವಿ. ಸಾಕಾಣಿಕೆ ಎಲ್ಲ ತುಂಬ ಚೆನ್ನಾಗೈತೆ.
ಸರ್ ಇವಾಗ ಜೋಳ ಎಲ್ಲ ಯಾವ ಥರ ತರ್ತೀರಾ ಸರ್? ಮೇವೆಲ್ಲ ಎಷ್ಟು ಟೈಮ್ ಕೊಡ್ತೀರಾ, ಏನೇನು ಕೊಡ್ತೀರಾ? ಕೈ ತಿಂಡಿ ಆಗಿರ್ಬೋದು ಅವೆಲ್ಲ.
ಮೇವು ಕೈ ತಿಂಡಿ 2 ಟೈಮ್ ಕೊಡ್ತೀವಿ. ಮೇವು ಎಲ್ಲ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ 9 ಗಂಟೆ ಗಂಟ ಮೇದಾಗ ಮೇದಾಗ ಹಾಕ್ತಾ ಇರ್ತೀವಿ ಸರ್.
ಸಣ್ಣ ಪ್ರಮಾಣದಲ್ಲಿ ಸಾಕೋದಕ್ಕೂ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸಾಕೋದಕ್ಕೂ ಸೊ ಯಾವ ಥರದ ವ್ಯತ್ಯಾಸ ಇದೆ ಸರ್, ಯಾವ ಥರ?
ಸಣ್ಣ ಪ್ರಮಾಣ ಅವ್ರವ್ರ ತಕ್ಕನಾಗೆ ಸರ್. ಸಣ್ಣ ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಸಾಕಿದ್ರೆ ಏನೋ ಒಂದು ದೊಡ್ಡ ಅಮೌಂಟ್ ಬರ್ತದೆ, ಏನೋ ಒಂದು ವ್ಯವಹಾರ ಮಾಡ್ಬೋದು. ಅವ್ರವ್ರ ಅನುಕೂಲ ಥರ ಮಾಡಬೇಕು. 2, 4 ಕೆಳಗೆ ಸಾಕುವಾಗ ನಾವು ಹಠ ಪದ್ಧತಿ ಮಾಡಿ ಒಂದು 30 ಸಾಕಿದ್ದೀವಿ, ಏನೋ ಒಂದು ಇದಾಯ್ತದೆ ಅಂತ. ಅಥವಾ ಅವ್ರವ್ರ ಇದು ಸರ್, ಅವ್ರವ್ರ ಸಾಕಾಣಿಕೆ ಮೇಲೆ ಅವ್ರವ್ರ ಇದಾಯ್ತು.
ಸರ್ ಈಗ ಸಾಕಾಣಿಕೆಗೆಲ್ಲ ಇವಾಗ ಸೊ ಯಾವ ಥರ ಸರ್ ಮೇಂಟೆನೆನ್ಸು ಇದೆಲ್ಲ ಎಷ್ಟಲ್ಲಿ ತರ್ತೀರಿ? ಸೊ ಇದು ಹೇಗೆ
ನಾವು ಮರಿ ಒಂದು 4ರಿಂದ 5 ತಿಂಗಳು ಮರಿ ಸೇರ್ತೀವಿ ಸರ್. ಇವಾಗ ಅವು ಎರಡೆರಡೆಲ್ಲ ಆಗೈತೆ ಆಲ್ಮೋಸ್ಟ್ ಎಲ್ಲ, ಎರಡಲ್ಲಿ ಮರಿ. ಒಂದು 10 ತಿಂಗಳು ಸಾಕಲೇಬೇಕು. ಬಕ್ರೀದ್ ಬ್ಯಾಚು ಅಂದರೆ 10 ತಿಂಗಳು ಸಾಕಿದ್ರೇ ಮರಿ ಎಲ್ಲ ಆದ್ರೇ ವರ್ಕೌಟ್ ಆಗೋದು. ವೆಯ್ಟು ಸರ್ ನಮ್ಮ ತವ 90 kg, 65ರಿಂದ 90 kg ಗಂಟೆ ಅವೆ ಲೈವ್ ವೆಯ್ಟ್.
ಏನಾದ್ರು? ಹ್ಞೂ ಹ್ಞೂ ಸರ್ ಈಗ ಬಕ್ರೀದ್ ಸ್ಪೆಷಲ್ ಅಂದರೆ ಸೊ ಏನೇನು ನೋಡ್ತಾರೆ, ಸೊ ಯಾವ ಥರ ಇದೆ ಸರ್ ಇವಾಗ?
ಅವ್ರಿಗೆ ಹೈಟು ಫಿಟ್ಟಾಗಿರಬೇಕು, ಲೆಂತಾಗಿರಬೇಕು, ಯಾವುದೇ ಸರ ಐಬ ಆಗಿರ್ಬಾರ್ದು, ಒಳ್ಳೆ ಆಕರಣಕ್ಕೆ ಕೊಂಬುಗಳು, ಕಾಲುಗಳು, ಕಿವಿ ಯಾವುದೇ ತೊಂದರೆ ಇರಬಾರ್ದು. ಎಲ್ಲ ಅವರು ಲುಕ್ ಕೇಳ್ತಾರೆ ಸರ್. ಮಾಮೂಲಿ ವೆಯ್ಟು ಕೇಳ್ತಾರೆ ಅವರು. ಕನಿಷ್ಠ ಅಂದರೂ 70 kg 80 kg ಮರಿನೇ ಕೇಳೋದು ಈ ಟೈಮ್ ಬಕ್ರೀದಲ್ಲಿ. ಎಲ್ಲ ಎಲ್ಲ ಆಗಿರಬೇಕು ಸರ್, ಅದಕ್ಕೆ ಎರಡೆರಡೆಲ್ಲ ಆಗಿರಬೇಕು.
ಹ್ಞೂ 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 ಸರ್, ಹೋದ ಸಲ ಎಲ್ಲ ಯಾವ ಥರ ಇತ್ತು? ಹೋದ ಸಲ ಈ ಸಲ ಯಾವ ಥರ ಇದೆ ಸರ್ ಇದು ಸಾಕಾಣಿಕೆ ಎಲ್ಲ?
ಹೋದ ಸತಿಗಿಂತ ಬಜಾರ್ ಈ ಸತಿ ಚೆನ್ನಾಗತ್ತೆ ಸರ್. ಈಗ ಆಲೇ ಒಂದು ತಿಂಗಳು ಮುಂದೆ ಆಲೇ 5 ಮರಿ ಬುಕ್ ಮಾಡ್ಕೊಂಡವ್ರೆ,
ಹ್ಞೂ ಹ್ಞೂ ಸೊ ಆಲ್ರೆಡಿ ಐದು ಮರಿ ಬುಕ್ ಮಾಡ್ಕೊಂಡು.
ಬುಕ್ ಮಾಡವ್ರೆ. ಹೋದ ಸತಿಗಿಂತ ಈ ಸತಿ ಚೆನ್ನಾಗದೆ ನೋಡು. ಮುಂದಕ್ಕೆ ಇದೇನಿದ್ರು ಒಂದು ವಾರ ಅನ್ನುವಂಗೆ ಸರ್ ಈ ವ್ಯಾಪಾರ ನೋಡು, ಬಂದು ಬಂದು ಬುಕ್ ಮಾಡ್ಕೊ ಹೋಯ್ತವ್ರೆ.
ಹ್ಞೂ ಹ್ಞೂ
ವ್ಯಾಪಾರ ಪರವಾಗಿಲ್ಲ. ನಾವು 40, 42, 39, 45 ಗಂಟು ಮಾರಿದ್ದೀವಿ ಒಂದು 4 ಮರಿ ಆಲೆ. ಪರವಾಗಿಲ್ಲ ನೋಡು. ವೈಟಿ ಮರಿ ಪೂರ್ ವೈಟು, ಯಾವುದು ಏನಿಲ್ಲ, ಫುಲ್ ವೈಟ್ ಮರಿ ಐತೆ. ಚೆನ್ನಾಗಿ, ತುಂಬ ಚೆನ್ನಾಗತ್ತೆ ಸರ್. ವರ್ಷ ವರ್ಷ 8 ವರ್ಷ ಬ್ಯಾಚ್ಗಿಂತ ಈ ವರ್ಷದ ಬ್ಯಾಚು ತುಂಬ ಚೆನ್ನಾಗತ್ತೆ ಸರ್.
ಸೊ ಸಾಕಾಣಿಕೆ ಎಲ್ಲ ಯಾವ ಥರ, ಎಷ್ಟು ಈಸಿ ಇರುತ್ತಾ, ಯಾವ ಥರ ಇರುತ್ತೆ ಸರ್ ಸಾಕಾಣಿಕೆ?
ಏನು ಈಜಿನೇ ಸರ್, ಏನು ತೊಂದರೆ ಇಲ್ಲ. ಓಕೆ, ಒಂದು 2.5 ಹುಲ್ ತಂದ್ಬಿಟ್ಟು ಹೊಡೆದ್ಬಿಟ್ಟು ನೋಡಿ, ಏನು ಸಾಕಾಣಿಕೆದು ಏನು ತೊಂದರೆ ಏನಪ್ಪ ಅಂದರೆ ಸ್ನಾನ ಮಾಡಿದ್ರೆ ಒಂದು ಸ್ವಲ್ಪ ಕೆಳಗಿಲ್ಲ, ಅದೊಂದು ಬಿಟ್ಟರೆ ಸಾಕಾಣಿಕೆದು ಏನು ತುಂಬ ಈಜಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಸಾಕ್ಬೋದು.
ಸರ್, ಇವಾಗ ಅದಕ್ಕೆ ಏರ್ ಕಟ್ ಆಗಿರ್ಬೋದು,
ಏರ್ ಕಟ್ಟು 2 ಸತಿ ಮಾಡಿಸ್ತೀವಿ ಸರ್. ತಂದ ಮರಿ ತಂದಾಗ ಒಂದು ಸತಿ, ತಿರ್ಗಾ 6 ತಿಂಗಳು 2 ಸತಿ ಕಟಿಂಗ್ ಮಾಡಿಸಿದ್ದೀವಿ ಸರ್.
2 ಸಲ ಕಟಿಂಗ್ ಮಾಡಿಸ್ತೀರಾ?
2 ಸತಿ ಕೂದಲೇ ಇಲ್ಲ, ಫುಲ್ ಮರಿನೇ ಇದು.
ಹ್ಞೂ ಹ್ಞೂ
ಕಟ್ ಮಾಡಿಸ್ತವ್ರು ಇನ್ನೂ ಡಬಲ್ ಕಾಣುವ. 2 ಸಲ ಬಿಸಿಲಿಗೆ ಇದಾಯ್ತು ಮರಿ ಬರೋ ಅಂತ ನಾವು 2 ಸತಿ ಮಾಡಿಸಿದ್ವಿ.
ಹ್ಞೂ ಹ್ಞೂ ಸರ್, ಈ ಯಾವ ತಿಂಗಳಲ್ಲಿ ತರ್ತೀರಿ ಸರ್ ನೀವು?
ನಾವು ಬಕ್ರೀದಾದ ಒಂದು ತಿಂಗ್ಳಿಗೆ ತರ್ತೀವಿ ಸರ್. ಇವಾಗ ಈ ತಿಂಗಳು 5ನೇ 6ನೇ ತಿಂಗಳಾದ್ರೆ 7ನೇ ತಿಂಗಳಿಗೆಲ್ಲ ಮರಿ ಹಾಕೊಬಿಡ್ತೀವಿ.
7ನೇ ತಿಂಗಳಿಗೆ ಮರಿ ತರ್ತೀರ, ಸಾಕಾಣಿಕೆ ಸ್ಟಾರ್ಟ್ ಮಾಡ್ತೀರಿ.
ಮರಿ ತಂದು ಇದು ಮಾಡ್ಕೋತೀವಿ, ಸಾಕಾಣಿಕೆ ಸ್ಟಾರ್ಟ್ ಮಾಡ್ತೀವಿ.
ಸರ್, ಶೆಡ್ ಅಳತೆ ಎಲ್ಲ ಏನಿದೆ ಸರ್ ಇದು?
ಸಡ್ಡು 15ಕ್ಕೆ 50 ಐತೆ ಇದು ಕುರಿದು.
ಹ್ಞೂ ಹ್ಞೂ
ಇದು ಟೋಟಲ್ ಇರೋದು 15ಕ್ಕೆ 90, ಅರ್ಧ ಹೈನುಗಾರಿಕೆ ಮಾಡ್ತಾಯಿದ್ವಿ, ಅರ್ಧ ಕುರಿ ಸಾಕಾಣಿಕೆ ಮಾಡ್ತಾಯಿದ್ವಿ.
ಸಬ್ಸಿಡಿ ಇದೆ.
ಸಬ್ಸಿಡಿ ಬಂದೈತೆ, ನರೇಗದಿಂದ ಬರ್ತದೆ. ಆಮೇಲೆ ಸರ್ ಮೈ ತೊಳೆದು ನಾವು 1.5-2 ತಿಂಗಳಿಗೆ ಒಂದ್ಸತಿ ಮೈ ತೊಳಿತೀವಿ. ಏನು ಗಲೀಜಾಗಲ್ವಲ್ಲ, ಅಟ್ಟನೆ ಪದ್ಧತಿ ಇರ್ತಾವಲ್ಲ, ಏನು ಗಲೀಜಾಗೋದಿಲ್ಲ. ಮಾಮೂಲಿ ಬಕ್ರೀದಲ್ಲಿ ಹಾಲೆ ಅವ್ರಿಗೆ ಚೆನ್ನಾಗಿ ಲುಕ್ ಇರಬೇಕು, ವೈಟ್ ಇರಬೇಕು, ಕೋಡು ಕೊಂಬುಗಳು ಚೆನ್ನಾಗಿರಬೇಕು, ಆಮೇಲೆ ತೂಕ ಚೆನ್ನಾಗಿ ಬರಬೇಕು, ಮರಿ ಶಿಸ್ತಾಗಿರ್ಬೇಕು ಸರ್, ಅವ್ರಿಗೆ ಕ್ವಾಲಿಟಿ ಮರಿ ಇರಬೇಕು. ಆ ಥರ ಕೇಳ್ತಾರೆ ಅವ್ರಿಗೆ. ಬಕ್ರೀದ್ಗೆ ಬಕ್ರೀದ್ ಸ್ಪೆಷಲ್ಲು ಅಂದರೆ ಮರಿ ನೋಡಿದಾಗ ಗೊತ್ತಾಗೋಯ್ತು.
ನೀವು ಹೇಳೋದು ಯಾವುದೇ ಅಂಥದ್ದು ಮುಕ್ಕಾಗಿರಬಾರ್ದು.
ಮುಖ ಕಿವಿ ಆಗಲಿ ಕಾಲಾಗಲಿ ಚತ್ತು ಗೀತು ಏನು ಇರಬಾರ್ದು, ಶಿಸ್ತಾಗಿರ್ಬೇಕು.
ಹ್ಞೂ ಹ್ಞೂ ಸರ್, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್ ಇದು?
ನಮ್ದು ಇದು ಎಂಟನೇ ಬ್ಯಾಚ್ ಸರ್.
ಸೊ ಎಷ್ಟು ಮರಿ ತಂದಿದ್ದೀರಿ?
ನಾವು ಈ 40 ಮರಿ ತಂದಿದ್ದ, 40 ಮರಿಲಿ 30 ಮರಿ ಉಳಿಸ್ಕೊಂಡು 10 ಮರಿ ಚೆನ್ನಾಗಿಲ್ದವ್ರು ಕೊಟ್ಕೊಬಿಟ್ಟು ಸರ್. ಕ್ವಾಲಿಟಿ ಮರಿ ಉಳಿಸ್ಕೊಂಡು ಚೆನ್ನಾಗಿಲ್ದವ್ರು ಸಣ್ಣವೆಲ್ಲ ಸೇಲ್ ಮಾಡ್ಕೊಬಿಟ್ಟು ಸರ್.
ಹ್ಞೂ ಹ್ಞೂ
ನಾವೇನಿದ್ರು ಕ್ವಾಲಿಟಿ ಮರಿನೇ ಹತ್ತತ್ತೆ ಮರಿನೇ ಹಾಕಿ ಒಳ್ಳೆ ಮರಿನೇ ಫಾರಮ್ಗೆ ಹಾಕೋದು. ಸಣ್ಣ ಮರಿ ಎಲ್ಲ ಇದಾಗಿರೋ ಮರಿ ಎಲ್ಲ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ
ಒಂದು 30 ಟಗರ ಐತೆ. ನಾವೇ ನಮಗೆ ಬಂದು ಹೋಗೋಕ್ಕೂ ಅನುಕೂಲ ಐತೆ. ಬೆಂಗಳೂರಿಂದ ಒಂದು 35-40 ಕಿಲೋಮೀಟ್ರ್ ಅಂತರದಲ್ಲಿದ್ದೀವಿ. ರಾಮನಗರದಿಂದ ಒಂದು 4ರಿಂದ 5 ಕಿಲೋಮೀಟ್ರು, ಇತ್ತಾಗ ಚನ್ನಪಟ್ಟಣ ಒಂದು 6 ಕಿಲೋಮೀಟ್ರ್ ಐತೆ. ಬಂದು ಏನು ತೊಂದರೆ ಇಲ್ಲ, ಬಂದು ಹೋಗೋಕ್ಕೆಲ್ಲ ಅನುಕೂಲ ಐತೆ. ಆಮೇಲೆ ಏನಪ್ಪ ಅಂದರೆ ನಮ್ಮ ತಾವು ಮರಿ ತಗೊಂಡ್ರೆ ಬಕ್ರೀದ್ ಹಬ್ಬ ಅವರು ಹಬ್ಬ 2 ದಿವ್ಸಕೊಂಡು ಫ್ರೀ ಸಾಕೊಡ್ತೀವಿ, ಯಾವುದೇ ಥರ ಚಾರ್ಜ್ ಮಾಡಲ್ಲ. ಮರಿ ತುಂಬ ಚೆನ್ನಾಗೈತೆ, ಬಂದು ಪರ್ಚೇಸ್ ಮಾಡ್ಕೋರು. ಬಂದು ನಮ್ಮ ನಂಬರ್ ಇದ್ರ ಮೇಲೆ ಹಾಕಿರ್ತೀವಿ, ಬಂದು ಕಾಂಟ್ಯಾಕ್ಟ್ ಮಾಡೋರು ಮಾಡಿ ಬುಕ್ ಮಾಡ್ಕೋಬೋದು. ಒಂದು 5,000 ರೂಪಾಯಿ ಕೊಟ್ಟು ಬುಕ್ ಮಾಡಿಕೊಂಡ್ರೆ ಅವ್ರಿಗೆ ಯಾವುದೇ ಥರದ ಚಾರ್ಜ್ ಇಲ್ಲ. ಹಬ್ಬ 3 ದಿವಸ ಅವರು ಹಬ್ಬ ದಿವಸನೂ ಇಟ್ಕೋಬೋದು. ಆ ಥರ ಏನು
ಸೊ ನೀವು ಹೇಳ್ತಾ ಇರೋದು ಹಬ್ಬ ಇನ್ನೊಂದು ತಿಂಗಳಿದ್ರು ಇವಾಗಲೇ ಬುಕ್ ಮಾಡ್ಕೊಳ್ಳಿ.
ಬುಕ್ ಮಾಡಿಕೊಂಡ್ರೆ ಒಳ್ಳೆ ಮರಿ ಸಿಗ್ತಾವೆ ಅವ್ರಿಗೆ.
ಬಂದು ಬುಕ್ ಮಾಡಿಕೊಂಡು ಅವ್ರಿಗೆ ಅವ್ರು ಇಷ್ಟ ಬೇಕಾದ ಒಳ್ಳೆ ಮರಿ ಆಯ್ಕೆ ಮಾಡ್ಬೋದು. ಆದರೆ ಮಾಡೋದು ಅಂದ್ಬಿಟ್ಟು ಏನಿಲ್ಲ, ಅವ್ರಿಗೆ ಯಾವುದೇ ಚಾರ್ಜು ಹಾಕೋದಿಲ್ಲ. ಹಬ್ಬದ ಡಿಸ್ಕೌಂಟು ಹಿಡ್ಕೋಬೋದು. ನಮ್ಮ ತವಿಂದ ಯಾವುದೇ ಇದಿಲ್ಲ ಅವ್ರಿಗೆ.